ಅಕ್ಕಿ ರವೆ ಉಪ್ಪಿಟ್ಟಿಗೆ ಬೇಕಾಗಿರೋ ಪದಾರ್ಥನ ನೋಡ್ಕೊಂಡು ಬರೋಣ. ಅಕ್ಕಿ ರವೆನ ಅಕ್ಕಿ ತೊಳೆದ್ಬಿಟ್ಟು ಮಿಷನ್ಗೆ ಹಾಕ್ಸಿ ಬಿ ಬೀಸಿ ಇಟ್ಕೊಂಡಿದ್ದೀನಿ. ರವೆ ಅಕ್ಕಿ ರವೆ ತರಹ ಒಂದು ಸ್ವಲ್ಪ ರವೆ ಅಂದರೆ ಮೀಡಿಯಮ್ ರವೆಗಿಂತ ಒಂದು ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ, ಅಥವಾ ಅಥವಾ ಆ ಥರ ಅದೇ ಥರ ಇದ್ದರೂ ಪರವಾಗಿಲ್ಲ. ಮತ್ತು ಕೊ ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಸ್ವಲ್ಪ, ಒಣಮೆಣ್ಸಿನ್ಕಾಯಿ ಎರಡು ಹಾಕಿದ್ದೀನಿ. ಮತ್ತು ಅದಕ್ಕೆ ಕ ಉದ್ದಿನಬೇಳೆ ಅರ್ಧ ಟೀ ಸ್ಪೂನಷ್ಟು, ಕಡಲೆಬೇಳೆ ಒಂದು ಅರ್ಧ ಟೀ ಸ್ಪೂನಷ್ಟು, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಹೆಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಹಸಿ ಕೊಬ್ಬರಿನ ಸ್ವಲ್ಪ ಹಾಕಬೇಕು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಈರುಳ್ಳಿ ಆಪ್ಷನ್ನು ಬೇಕಾದವರು ಹಾಕೋಬೋದು. ಈ ರವೆಯನ್ನು ಹುರ್ಕೊಳ್ಳೋಣ. ಇದು ಕೆಂಪಗಾಗೋವರೆಗೂ ಗಮ್ ಅಂತ ಬರೋ ವಾಸನೆ ಬರುತ್ತೆ, ಅದು ಅಲ್ಲಿವರೆಗೂ ಹುರ್ಕೋಬೇಕಾಗುತ್ತೆ. ಇದು ನೋಡಿ, ಇವಾಗ ಕೆಂಪಗೆ ಆಗ್ತಾ ಬಂದಿದೆ ನೋಡಿ. ಈ ಥರ ಇದ್ದರೆ ಇವಾಗ ಸಾಕು, ಹುರಿದಿರೋದು ಆಗಿದೆ. ಈಗ ಇವಾಗ ಒಲೆ ಆರಿಸ್ಬಿಟ್ಟು ಇದನ್ನು ಒಂದು ತಟ್ಟೆಗೆ ಹಾಕಿ ತಣ್ಣಗಾಗಕ್ಕೆ ಬಿಟ್ಟು ಬಿಟ್ಟು ಒಗ್ಗರಣೆಗೆ ಹಾಕೊಳ್ಳೋಣ. ಸಾಸಿವೆ ಕಾಳು ಹಾಕೋಣ. ಇವಾಗ ಸಾಸಿವೆ ಕಾಳು ಪಟ್ಪಟ ಅಂತ ಸಿಡ್ದಿದ್ದಾಗಿದೆ. ಈಗ ಉದ್ದಿನಬೇಳೆ, ಕಡಲೆಬೇಳೆನ, ಅದು ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ರವೆಗೆ ಮೂರು ಲೋಟದಷ್ಟು ನೀರು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕಾದವರು ಬೆಲ್ಲ ಹಾಕೋಬೋದು, ಬೇಡದಲ್ಲೇ ಇದ್ದರೆ ಬೇಡ. ಹುರ್ಕೊಂಡಿದ್ದೀನಲ್ಲ ಅದನ್ನು ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನು ಬೇಯಿಸ್ಕೋಬೇಕು. ಗಟ್ ಗಂಟಿಲ್ದ ಹಾಗೆ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬೇಯಬೇಕಾಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಹಾಗೆ ಒಂದೆರಡು ನಿಮಿಷ ಮುಚ್ಚಿ ಇಡ್ತಾ ಇದ್ದೀನಿ. ಅದು ಹೆಚ್ಚಿಟ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಗಾರ್ನಿಷ್ ಮಾಡಿದ್ರೆ ಅಕ್ಕಿ ರವೆ ಉಪ್ಪಿಟ್ಟು ರೆಡಿ.